ಈ ವೀರಗಲ್ಲು ವೀರಗಲ್ಲು ಕೂಡ ಹೌದು, ಮತ್ತೆ ಸತಿಕಲ್ಲು ಕೂಡ ಹೌದು. ಸಾಧಾರಣವಾಗಿ ಸತಿಕಲ್ಲು ಬೇರೆ ಆಗಿರುತ್ತೆ ಅಥವಾ ವೀರಗಲ್ಲುಗಳೇ ಬೇರೆ ಆಗಿರುತ್ತೆ. ಆದ್ರೆ ಎರಡು ಕಥಾನಕವನ್ನು ಕೂಡ ಒಳಗೊಂಡಂತೆ ಮಾಡಿರುವಂತಹ ಒಂದು ವಿಶಿಷ್ಟವಾದ ಒಂದು ವೀರಗಲ್ಲು. ಆದಿಗಂಗರು ಅಥವಾ talakadu ಅಥವಾ ಕುವಳದ ಗಂಗರು ಅಂತ ನಾವು ಯಾರು ಕರಿತೀವೋ ಆ ಸಂದರ್ಭದಲ್ಲಿ ಇಲ್ಲಿ ಜೈನ ಧರ್ಮ ಪ್ರಚಾರದಲ್ಲಿತ್ತು ಮತ್ತೆ ಜೈನ ಧರ್ಮವನ್ನ ಇಲ್ಲಿ ಎಲ್ಲರೂ ಆಚರಣೆ ಮಾಡ್ತಿದ್ರು ಅನ್ನೋದಕ್ಕೆ ಉಳಿದಿರುವಂತ ಏಕೈಕ ಕುರುಹು ಇದು. ಸ್ನೇಹಿತರೆ, ಇವತ್ತಿನ ಒಂದು ಸಂಚಿಕೆಯಲ್ಲಿ ನಿಮ್ಗೆ ಒಂದು ವಿಶೇಷವಾದ ಒಂದು ವೀರಗಲ್ಲನ್ನ ತೋರಿಸ್ತೀನಿ. ಈ ವೀರಗಲ್ಲು ವೀರಗಲ್ಲು ಕೂಡ ಹೌದು ಮತ್ತೆ ಸತಿಕಲ್ಲು ಕೂಡ ಹೌದು. ಸೊ ಅದರ ವ್ಯತ್ಯಾಸವನ್ನು ಏನು ಅನ್ನೋದ್ರ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಇಲ್ಲೊಂದು ಸಂಕ್ಷಿಪ್ತವಾಗಿ hoysala ಒಂದು ಇತಿಹಾಸವನ್ನ ನಾನು ಹೇಳ್ಬೇಕಾಗತ್ತೆ. ಆ, ನೀವು hoysala ಒಂದು ಇತಿಹಾಸವನ್ನ ನೀವೇನಾದ್ರು ನೋಡೋದಾದ್ರೆ, ಮೂರನೇ ವೀರಬಲ್ಲಾಳ ಅವನ ಒಂದು ತಂದೆ ಬಂದು ಮೂರನೇ ನರಸಿಂಹ ಆಗಿರ್ತಾನೆ. ಈ ಮೂರನೇ ನರಸಿಂಹನ ಒಂದು ಕಾಲದಲ್ಲಿ ಬಂದು ತಮಿಳುನಾಡಿನ ಒಂದು ಭಾಗ ಮತ್ತೆ karnataka ದ ಭಾಗ ಪೊಲಿಟಿಕಲಿ ಅಥವಾ ರಾಜಕೀಯವಾಗಿ ಯಾವ ರೀತಿ ವಿಂಗಡಣೆ ಆಗಿರತ್ತೆ ಅಂದ್ರೆ, ಆ ತಮಿಳುನಾಡಿನ ಭಾಗವನ್ನ hoysala ರಾಮನಾಥ ಅಂತ ಒಬ್ಬ ದೊರೆ ಆಡಳಿತ ಮಾಡ್ತಿದ್ರೆ, karnataka ದ ಭಾಗವನ್ನ ಬಂದು ಮೂರನೇ ನರಸಿಂಹ ಆಡಳಿತ ಮಾಡ್ತಿರ್ತಾನೆ. ಇದಕ್ಕೆ ಕಾರಣ ಏನು ಅಂದ್ರೆ, ಮೂರನೇ ನರಸಿಂಹನ ತಂದೆಯಾದಂತ ಎರಡನೇ ವೀರಬಲ್ಲಾಳ ಯಾರಿರ್ತಾನೋ ಅವನ ಸಂದರ್ಭದಲ್ಲಿ, ಅಂದ್ರೆ ಅವನ ನಂತರ ಬಂದು ಈ ಒಂದು ಸಾಮ್ರಾಜ್ಯ ಬಂದು ಒಬ್ಬರ ಕೈವಶ ಆಗ್ಬೇಕಾಗತ್ತೆ. ಆದ್ರೆ ದುರಾದೃಷ್ಟ ಯಾವ ರೀತಿ ಇರತ್ತೆ ಅಂದ್ರೆ, ಈ ಒಂದು ಅಣ್ಣ ತಮ್ಮಂದಿರ ಒಂದು ಜಗಳ, ರಾಮನಾಥ ಮತ್ತೆ ಆ ಮೂರನೇ ನರಸಿಂಹನ ಒಂದು ಜಗಳದ ಕಾರಣ ಬಂದು ಈ ಒಂದು ಸಾಮ್ರಾಜ್ಯ ಎರಡು ಭಾಗವಾಗಿ ತಮಿಳುನಾಡಿನಲ್ಲಿ ರಾಮನಾಥನು ಮತ್ತೆ karnataka ದಲ್ಲಿ ಬಂದು ಮೂರನೇ ನರಸಿಂಹನ ಆಳ್ವಿಕೆಗೆ ಒಳಪಟ್ಟಿರುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಅಣ್ಣ ತಮ್ಮಂದಿರ ಒಂದು ದಾಯಾದಿ ಕ ಕಲಹಗಳು ಏನಿರುತ್ತೋ ಅದು ನಿರಂತರವಾಗಿ ನಡ್ಕೊಂಡ್ ಬಂದಿರುತ್ತೆ. ಅಂದ್ರೆ ಅಣ್ಣ ತಮ್ಮನ ಮೇಲೆ ಜಗಳ ಮಾಡೋದು, ತಮ್ಮ ಅಣ್ಣನ ಮೇಲೆ ಜಗಳ ಮಾಡೋದು, ಈ ತರ ಕೂಡ ನಡ್ಕೊಂಡ್ ಬಂದಿರತ್ತೆ. ಸೊ ಅದರ ಒಂದು ಕುರುಹು ಈ ಒಂದು ವೀರಗಲ್ಲು. ಯಾಕೆ ಅಂದ್ರೆ ಈ ವೀರಗಲ್ಲು ಸಿಕ್ಕಿದ್ದು ಬಂದು ಇಲ್ಲಿ ಸ್ಥಳೀಯವಾಗಿ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಅಜ್ಜಂಪುರ ಅಂತ ಒಂದು ಊರಿದೆ. ಆ ಅಜ್ಜಂಪುರದಲ್ಲಿ ಸಿಕ್ಕಂತಹ ಒಂದು ವೀರಗಲ್ಲು, ಆ ವೀರಗಲ್ಲಿನ ಒಂದು ಮಾಹಿತಿ ಪ್ರಕಾರ ಬಂದು ಅತ್ತಿಮೊಗ್ಗೆ ಅನ್ನೋ ಒಂದು ಸ್ಥಳದಲ್ಲಿ ಒಂದು ಯುದ್ಧ ಆಗತ್ತಂತೆ.
ಅದಕ್ಕೆ ಇವ್ರು ನಿಮ್ಮ ಗಿರಿಯಪ್ಪ ಮೌನೇಶ್ ಸರ್ ಬಂದ್ರಲ್ಲ, ಅವ್ರು ಅವ್ರಿಗೇನ್ ಪರಿಚಯ ಇಲ್ಲ, ನಿಮ್ಗೇನ್ ತಮಾಷೆ ಪರಿಚಯ ಅಂತೇಳಿ ಅಷ್ಟೇ.
ಅಲ್ಲಿಗೆ ರಾಮನಾಥ ಅಂದ್ರೆ ತಮಿಳುನಾಡಿನಿಂದ ರಾಮನಾಥನು ಬಂದು ತನ್ನ ಸೈನ್ಯವನ್ನ ಈ ಒಂದು ಪ್ರದೇಶಕ್ಕೆ, ಅಂದ್ರೆ hoysala ಒಂದು karnataka ದ ಒಂದು ಭಾಗದ hoysala ಒಂದು ಸಾಮ್ರಾಜ್ಯನ ಏನಿತ್ತೋ ಅದರ ಒಂದು ಕೋರ್ ಟೆರಿಟರಿಗೆ ಬಂದು ಅವನು ಸೈನ್ಯವನ್ನ ತಗೊಂಡ್ಬಂದು ಯುದ್ಧ ಮಾಡಿದ ಅನ್ನೋದು ಕೂಡ ದಾಖಲೆನಲ್ಲಿ ನಮ್ಗೆ ಗೊತ್ತಾಗತ್ತೆ.
ಇವರು ನಾನು ಚಂಡಿಕೇಶ್ವರಿ ಶೂಟ್ ಮಾಡಿಸ್ತಿದ್ನಲ್ಲ, ಆವಾಗ ಇವ್ರು ಅಲ್ಲಿ ಬಂದ್ರಲ್ಲ, ಅವ್ರ ನಿಮ್ ಜೊತೆಗೆ ಬಂದ್ರಲ್ಲ, ಅವ್ರು ಇವ್ರಿಗೆ ಹಂಗ ಅಂದೆ. ಈಗ ನಾನು ಮಾತಾಡ್ರೆ ಡೈರೆಕ್ಟ್ ನಾನ್ ಮಾತಾಡೋದಕ್ಕೆ
ಮತ್ತು ತಮಿಳುನಾಡಿನಿಂದ ಅವನು ಇಲ್ಲಿಗೆ ಸೈನ್ಯವನ್ನ ತಗೊಂಡು, ಅಂದ್ರೆ ಈ ಒಂದು ಕೋರ್ ಟೆರಿಟರಿಗೆ ಯುದ್ಧ ಮಾಡ್ತಿದ್ದ ಅಂದ್ರೆ ರಾಮನಾಥನಿಗೆ ಆ ಸಂದರ್ಭದಲ್ಲಿ ಸಾಕಷ್ಟು ಒಂದು ಶಕ್ತಿ ಗಳಿಸಿದ್ದ ಅನ್ನೋದು ಕೂಡ ಈ ಒಂದು ವೀರಗಲ್ಲಿನಲ್ಲಿ ಸಿಕ್ಕಿರುವಂತಹ ಒಂದು ಮಾಹಿತಿಯಿಂದ ದೊರೆಯುತ್ತೆ.
ಹಾಗೆ ಏನ್ ಹೇಳ್ತೀಯಮ್ಮ, ಒಳ್ಳೆ ಹಂಗೆ ನಿಮ್ಗೆ ಶೂಟ್ ಮಾಡ್ಕೊಳ್ರಿ ಅಂತ ಹೇಳ್ದೆ. ಅವರೇ ಬುಕ್ ತಕೊಂಡು ವಿಡಿಯೋ ಮಾಡ್ಕೊಂಡು ಇಲ್ಲೇ ಇದ್ದೀನಿ, ಇವ್ರು ಮುಗಿಸ್ಕೊಟ್ಟು ಕಳಿಸ್ತೀನಿ.
ಇನ್ನು ಈ ಒಂದು ವೀರಗಲ್ಲು ಬಂದು ರಾಯಗೌಡ ಅನ್ನೋ ಒಬ್ಬ ವೀರನ ಒಂದು ಸಾವಿನ ಒಂದು ಕಾರಣ ಹಾಕಿರುವಂತಹ ಒಂದು ಆ ವೀರಗಲ್ಲು ಕೂಡ ಆಗಿದೆ.
ಸರಿ.
ಮತ್ತೆ ಈತನ ಹೆಂಡತಿಯಾದಂತಹ ಲಕುಮಾದೇವಿ ಬಂದು ಚಿತೆನಲ್ಲಿ ಹಾಕ್ತಾರೆ. ಅಂದ್ರೆ ಗಂಡ ಸತ್ತ ನಂತರ ಬಂದು ಹಿಂದೆ ಇದ್ದ ಒಂದು ಸತಿ ಸಿಸ್ಟಮ್ ಅಂತ ಏನಿತ್ತೋ ಆ ಸತಿ ಸಿಸ್ಟಮ್ನ ಒಂದು ಪ್ರಕಾರವಾಗಿ ಬಂದು ಗಂಡನ ಏನಾದ್ರು ಸತ್ರೆ ಹೆಂಡತಿ ಕೂಡ ಸತಿ ಸ್ವೀಕಾರವನ್ನ ಕೂಡ ಮಾಡ್ಬೇಕಾಗತ್ತೆ. ಅದರ ಒಂದು ಕುರುಹಾಗಿ ನೀವು ಇಲ್ಲಿ ನೋಡ್ಬೋದು. ಈ ಒಂದು ವೀರಗಲ್ಲಿನ ಒಂದು ಕೆಳಗಿನ ಭಾಗ ಭಾಗ ನೋಡಿದ್ರೆ hoysala ರ ಒಂದು ಮೂರನೇ ನರಸಿಂಹ ಮತ್ತೆ ರಾಮನಾಥನ ಒಂದು ನಡುವೆ ನಡೀತಿದ್ದಂತ ಒಂದು ಯುದ್ಧದಲ್ಲಿ ಆ ಈ ಒಂದು ವೀರ ಸತ್ತಿದ್ದಾನೆ ನೋಡಿ. ಈ ವೀರ ಸತ್ತಿದ್ದಾನೆ. ಈ ವೀರ ಸತ್ತ ನಂತರ ಬಂದು ಇವನು ಸ್ವರ್ಗಕ್ಕೆ ಅಥವಾ ಕೈಲಾಸಕ್ಕೆ ಹೋಗುವ ಜೊತೆಗೆ ಅದೇ ಸಂದರ್ಭದಲ್ಲಿ ನೋಡಿ ಈ ಒಂದು ಸತಿ ಇಲ್ಲಿ ಬೆಂಕಿ ನಿಮಗೆ ಕಾಣಿಸ್ತಾ ಇರ್ಬೋದು, ಸತಿ ತಗೊಂಡಿದ್ದಾಳೆ.
ಎಲ್ಲಿದ್ದೀನಿ? ಹೌದಾ, ನಾನು ಮತ್ತೆ ಬಂದೆ.
ಅವರ ಹೆಂಡತಿ ಬಂದು ಸತಿ ತಗೊಂಡಿರೋದು. ಸತಿ ತಗೊಂಡ ನಂತರ ಬಂದು ಇಬ್ಬರು ಸತ್ತೋಗಿರೋ ಕಾರಣ ಬಂದು ಈ ಇಬ್ಬರನ್ನು ಅಪ್ಸರೆಯರು ಕೈಲಾಸಕ್ಕೆ ತಗೊಂಡೋಗ್ತಿರೋದು ಕೂಡ ಇಲ್ಲಿ ದಾಖಲೆ ಆಗಿದೆ. ಕೊನೆಯದಾಗಿ ನೀವು ನೋಡಿದ್ರೆ ಇಲ್ಲಿ ಗಂಡ ಹೆಂಡತಿರು ಬಂದು ಶಿವನ ಆರಾಧನೆಯನ್ನು ಅಂದ್ರೆ ಕೈಲಾಸಕ್ಕೆ ಹೋಗಿ ನಂದಿಯ ಮುಂದೆನೆ ಬಂದು ಶಿವನ ಒಂದು ಆರಾಧನೆಯಲ್ಲಿ ಮಾಡ್ತಿರೋಂಥದ್ದು ಕೂಡ ಇಲ್ಲಿ ಚಿತ್ರಿತವಾಗಿದೆ. ಸೊ ಇದು ಕೂಡ ಒಂದು karnataka ದಲ್ಲಿ ಸಿಕ್ಕಿರುವಂತಹ ಒಂದು ಅದ್ಭುತ ಒಂದು ಆ, ವೀರಗಲ್ಲುಗಳಲ್ಲಿ ಇರೋ ಇದು ಕೂಡ ಒಂದು. ಯಾಕೆಂದ್ರೆ ನಾನು ಈಗಾಗ್ಲೇ ಹೇಳ್ದಂಗೆ ಸಾಧಾರಣವಾಗಿ ಸತಿಗಲ್ಲು ಬೇರೆ ಆಗಿರುತ್ತೆ ಅಥವಾ ವೀರಗಲ್ಲುಗಳೇ ಬೇರೆ ಆಗಿರುತ್ತೆ. ಆದ್ರೆ ಎರಡು ಕಥಾನಕವನ್ನು ಕೂಡ ಒಳಗೊಂಡಂತೆ ಮಾಡಿರುವಂತಹ ಒಂದು ವಿಶಿಷ್ಟವಾದ ಒಂದು ವೀರಗಲ್ಲು. ಸೊ ಇದ್ರ ಜೊತೆಗೆ ನೀವು ನಾನು ಈಗಾಗ್ಲೇ ಹೇಳ್ದಂತೆ ಗಂಗರು ಬಂದು ಹಿಂದೆ ಬಂದು ಜೈನ ಮತವನ್ನು ಕೂಡ ಅವಲಂಬನೆ ಮಾಡಿದ್ರು ಅನ್ನೋದು ಕೂಡ ಹೇಳಿದೀವಿ. ಬಟ್ ಆದ್ರೆ ಈ ಒಂದು ಭಾಗದಲ್ಲಿ ನಾವೇನಾದ್ರು ನೋಡಿದ್ರೆ, ಅಂದ್ರೆ ಈ ಒಂದು ಆಸಂದಿಯ ಭಾಗದಲ್ಲಿ ನೋಡಿದ್ರೆ ಇದು ಸುಮಾರು ಒಂದ್ ಸಾವಿರದ ನೂರ ಎಂಬತ್ತರ ಇಸ್ವಿ ಸುಮಾರಿಗೆ ಬಂದು ಇಲ್ಲಿ ರಾಜ್ಯ ಸ್ಥಾಪನೆ ಆಗಿರೋ ಸಂದರ್ಭ ನೋಡಿದ್ರೆ ಅವತ್ತಿಗಾಗಲೇ ಬಂದು ಈ ಭಾಗದಲ್ಲಿ ಶೈವ ಧರ್ಮ ಮತ್ತೆ ವೈಷ್ಣವ ಧರ್ಮ ಪ್ರಭಾವವನ್ನ ಬೀರಿರುತ್ತೆ. ಹಾಗಾದ್ರೆ ಆದಿಗಂಗರು ಅಥವಾ talakadu ganga ಯಾರಿದ್ರಲ್ಲ ಅವ್ರದ್ದೇನಾದ್ರು ಕುರುಹು ಈಗ್ಲೂ ಏನಾದ್ರು ಸಿಗುತ್ತಾ ಅಂದ್ರೆ ಇವತ್ತವರೆಗೂ ಸಿಕ್ಕಿರೋ ಏಕೈಕ ಕುರುಹು ಇದು.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ ಸಂಸ್ಕೃತಿ ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ಈ ಒಂದು ಮೂರ್ತಿಯನ್ನ ನೋಡ್ಬೋದು, ಇದು ಪಾರ್ಶ್ವನಾಥನ ಒಂದು ಶಿಲ್ಪ ಇದು. ಸೊ ಈ ಒಂದು ಪಾರ್ಶ್ವನಾಥನ ಈ ಶಿಲ್ಪವನ್ನ ಇಲ್ಲಿ ಆ, ನೋಡಿದಂತ ಒಂದು ಇತಿಹಾಸಕಾರರು ಆ, ಹೇಳುವ ಒಂದು ವಾದದ ಪ್ರಕಾರ ಬಂದು ಈ ಭಾಗದಲ್ಲಿ ಆಸಂದಿಯ ಒಂದು ಗಂಗರ ಆಡಳಿತ ಶುರು ಆಗಕ್ಕಿಂತ ಮುಂಚೆ ಇಲ್ಲಿ ಆ ಇದು ಗಂಗಾವಾಡಿಯ ಪ್ರದೇಶವಾಗಿ talakadu ಗಂಗರ ಒಂದು ಅಧಿಪತ್ಯದ ಒಂದು ನಾಡಾಗಿದ್ದ ಕಾರಣ ಬಂದು ಈ ಸಂದರ್ಭದಲ್ಲಿ ಅವತ್ತಿಗೆ ಬಂದು ಅಂದ್ರೆ ಆದಿಗಂಗರು ಅಥವಾ talakadu ಅಥವಾ ಕುವಳದ ಗಂಗರು ಅಂತ ನಾವ್ ಯಾರು ಕರಿತೀವೋ ಆ ಸಂದರ್ಭದಲ್ಲಿ ಇಲ್ಲಿ ಜೈನ ಧರ್ಮ ಪ್ರಚಾರದಲ್ಲಿತ್ತು ಮತ್ತೆ ಜೈನ ಧರ್ಮವನ್ನ ಇಲ್ಲಿ ಎಲ್ಲರೂ ಆಚರಣೆ ಮಾಡ್ತಿದ್ರು ಅನ್ನೋದಕ್ಕೆ ಉಳಿದಿರುವಂತ ಏಕೈಕ ಕುರುಹು ಇದು. ಸೊ ಇಷ್ಟು ಮಾಹಿತಿಯನ್ನ ಕೊಟ್ಟು ಈ ಆಸಂದಿಯ ಒಂದು ಸರಣಿ ಸಂಚಿಕೆಗಳನ್ನ ನಾನು ಇವತ್ತು ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಬಂದು ನಾನು ನಿಮ್ಗೆ ಐತಿಹಾಸಿಕ ತಾಣ ಆಸಂದಿ ನಾಡು ಈ ಶಶಿಧರ್ ಎಚ್ ಸಿ, ಶಂಕರ್ ಅಜ್ಜಂಪುರ ಮತ್ತು ಡಾಕ್ಟರ್ ಮಂಜುಳಾ ಹುಲ್ಲಹಳ್ಳಿಯವರು ಬರೆದಿರುವಂತ ಈ ಪುಸ್ತಕಗಳಲ್ಲಿ ನಿಮ್ಗೆ ಸಾಕಷ್ಟು ಮಾಹಿತಿಗಳು ದೊರೆಯುತ್ತೆ. ಯಾರಾದರೂ ಅಕಸ್ಮಾತ್ ಬೇಕಿದ್ರೆ ಈ ಪುಸ್ತಕಗಳನ್ನ ಕೊಳ್ಳಿ. ಮತ್ತೆ ಮುಂದಿನ ದಿನಗಳಲ್ಲಿ ಯಾರಾದರೂ ಆಸಂದಿಗೆ ಬಂದ್ರೆ ದಯವಿಟ್ಟು ಈ ಪುಸ್ತಕದಲ್ಲಿರೋ ಮಾಹಿತಿ ಎಲ್ಲ ನೋಡ್ಕೊಂಡ್ಬಂದು ಇಲ್ಲಿ ಸ್ಥಳೀಯವಾಗಿರುವಂತ ಎಲ್ಲಾ ಗುಡಿಗೋಪುರಗಳನ್ನ ಮತ್ತೆ ಆ, ಎಲ್ಲ ಒಂದು ವೀರಗಲ್ಲುಗಳನ್ನ, ಶಾಸನಗಳನ್ನ ನೀವೇ ಸ್ವತಃ ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳ್ತಾ ನಾನು ಈ ಒಂದು ಸಂಚಿಕೆಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.